ಆಲಮೇಲ ತಾಲೂಕಿನ ಮೋರಟಗಿ ವಲಯ ಮಟ್ಟದ ಕ್ರೀಡಾಕೂಟವು ಬಗಲೂರ ಗ್ರಾಮದ ವಿಎಸ್ಎಂ ಪ್ರೌಢಶಾಲೆಯಲ್ಲಿ ಆಯೋಜನೆ ಮಾಡಲಾಯಿತು. ಕಕ್ಕಳಮೇಲಿ ಮತ್ತು ನಾಗಾವಿ ಪ್ರೌಢಶಾಲೆಗಳ ಕಬಡ್ಡಿ ಸೆಮಿಫೈನಲ್ ಪಂದ್ಯದಲ್ಲಿ ತಪ್ಪು ಡಿಸಿಷನ್ ಕೊಟ್ಟಿರುವುದನ್ನ ಖಂಡಿಸಿ ನಾಗಾವಿ ಪ್ರೌಢಶಾಲೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಕಬಡ್ಡಿ ಮೈದಾನದಲ್ಲಿ ಪ್ರತಿಭಟನೆ ಮಾಡಿದರು. ಮೈದಾನದಲ್ಲಿ ಊಟ ಮಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಶಿಕ್ಷಣಾಧಿಕಾರಿಗಳು ಫೋನ್ ಮಾಡಿ ಕೇಳಿದರೆ ಅವರೂ ಕೂಡ ನಿರ್ಲಕ್ಷ್ಯ ತೋರುವುದು ಎಂದು ಕಾಣುತ್ತದೆ. ಅಧಿಕಾರಿಗಳು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸುತ್ತಾರಾ ಎಂಬುದು ಕಾದು ನೋಡಬೇಕು.
ಮನ್ಯಾಗ ಆಗ್ಯದ್ರಿ. ಬೋನಸ್ ಪಾಯಿಂಟ್ ಬೋನಸ್ ಪಾಯಿಂಟ್ ಕೊಟ್ಟಿಲ್ರಿ ಮೂರು.
ಎದ್ರ ಸಲುವಾಗಿ? ಹಾಂ.
ಮೂರು ಬೋನಸ್ ಪಾಯಿಂಟ್ ಕೊಟ್ಟಿಲ್ರಿ.
ಹಾಂ.
ಆದ್ರೆ ಒಂದ್ ರೇಡಿಗೆ ಮೂವತ್ತು ಮೂವತ್ತು ಸೆಕೆಂಡ್ ಇರ್ತದ್ರಿ.
ಹಾಂ.
ಆದ್ರೆ ಐದೇ ಸೆಕೆಂಡ್ ಆಡಿನ್ರಿ.
ಹಾಂ.
ಆದ್ರೂ ನಾನು ಹೊರಗೆ ಬಂದಿಲ್ರಿ.
ಹಾಂ.
ಆ ಪ್ಲೇಯರ್ ಅಪೋಸಿಟ್ ಹೊರಗೆ ಬಂದಿದ್ರಿ. ಆದ್ರೆ ನಾನು ರೇಟ್ ಕೊಟ್ಟಿಲ್ರಿ.
ಎದ್ರ ಸಲುವಾಗಿ ಕೊಟ್ರ? ಅಂದ್ರೆ ಅಂದ್ರೆ ಎದ್ರ ಸಂಬಂಧ ಇದು ಉದ್ದೇಶದ ಪೂರ್ವಕ ಕೊಟ್ರ ನಿನಗೆ?
ಅವರು ಹ್ಞೂ ರೀ. ಅವು ಅಕಸ್ಮಾತ್ ಮೊಸರಿ ಕಾಗದ ಆಡ್ಯಾರ್ರಿ ಅವ್ರು ಲೇಡೀಸ್ ರೀ.
ಹಾಂ ಹಾಂ.
ಅವ್ರ ಜೊತೆ ಇವ್ರು ಬಿದ್ದಿತ್ರಿ.
ಹ್ಞೂ.
ಅವ್ರ ಜೊತೆ ಇವ್ರ ಜಗಳ ಐತ್ರಿ. ಅದಕ್ಕೆ ನಮ್ಮ ಅಪೋಸಿಟ್ ಅವ್ರು ತಗೊಂಡಾರಿ. ಅವ್ರು ಪಿ ಟಿ ಪಿ ಟಿ ಸರ್ ಈ ಕಡೆ ಇದು ನೋಡ್ರಿ, ಅವ್ರು ಪಿ ಸರ್ ರೀ.
ಯಾರು ತೊಂದ್ರ?
ಅವರೆಲ್ಲ ಇದು ಅವ್ರ ಕಡೆ ಸಪೋರ್ಟ್ ತಗೊಂಡಾರಿ ಫುಲ್.
ಅವ್ರ ಕಡೆ ಸಪೋರ್ಟ್ ಆಗಿ ನಿಮ್ಗೆ ತಪ್ಪ ಕೊಟ್ರ.